ವೃಷಭ ರಾಶಿಯಲ್ಲಿ ಹುಟ್ಟಿರುವಂತಹ ವ್ಯಕ್ತಿಗಳಿಗೆ ಸಾಮಾನ್ಯವಾಗಿ ಗುರುವಿನ ಒಂದು ವಿಶೇಷವಾದಂತಹ ಒಂದು ಬಲ ಪ್ರಾಪ್ತವಾಗ್ತಾ ಇದೆ. ಗುರುವಿನ ಒಂದು ಕೌಟುಂಬಿಕ ಸ್ಥಾನದ ಬಲ, ಧನಸ್ಥಾನದ ಬಲ, ಹಾಗೆ ವಾಕ್ಸ್ಥಾನದ ಬಲ ಎಂಥ ವಿಶೇಷ ನೋಡಿ. ಐಶ್ವರ್ಯದಾಯಕನಾಗಿ ಗುರು ಐಶ್ವರ್ಯ ಪ್ರಾಪ್ತಿ ಯೋಗವನ್ನು ಸಹ ಕೊಡ್ತಾ ಇದ್ದಾನೆ. ಹಾಗಾಗಿ ವೃಷಭ ರಾಶಿಯವರಿಗೆ ಬಹು ವಿಶೇಷವಾದಂತಹ ಗುರುಬಲವಿರ್ತಕ್ಕಂತಹ ಒಂದು ಕಾಲಘಟ್ಟ ಈ ಮೇ 14ರಿಂದ ಬರೋ ವರ್ಷ ಜೂನ್ವರೆಗೂ ಸಹ ವಿಶೇಷವಾಗಿರುತ್ತೆ. ಮಧ್ಯ ಒಂದೂವರೆ ತಿಂಗಳು ಕಾರ್ತಿಕ ಮಾಸದ ಸಂದರ್ಭ, ಆ ಒಂದು ಸಂದರ್ಭದಲ್ಲಿ ಅವರಿಗೆ ಗುರುಬಲ ತಾತ್ಕಾಲಿಕವಾಗಿ ಸಿಗದೆ ಹೋದ್ರೂ ಆದರೆ ಒಂದು ತತ್ಕ್ಷಣದಲ್ಲಿ ಅವರಿಗೆ ಒಂದು ಏನು ಈ 40ರಿಂದ 45 ದಿನಗಳ ಆಸುಪಾಸಿನ ಒಂದು ಸಂದರ್ಭ, ಆ ಸಂದರ್ಭ ಕಳೆದ ಕೂಡಲೇ ತತ್ಕ್ಷಣದಲ್ಲಿಯೇ ಅವರಿಗೆ ಗುರುಬಲ ಮತ್ತೆ ಪ್ರಾಪ್ತವಾಗ್ತಕ್ಕಂಥದ್ದು. ಬರೋ ವರ್ಷ ಏನು ಜೂನ್ ಸಂದರ್ಭದವರೆಗೂ ಗುರುಬಲ ವಿಶೇಷವಾಗಿರುತ್ತೆ. ಈ ಗುರುಬಲದ ಒಂದು ದೆಸೆಯಿಂದಾಗಿ ನೋಡಿ, ದಶೆ ಬೇರೆ ದೆಸೆ ಬೇರೆ. ದೆಸೆ ಅಂತಂದರೆ ಕಾರಣ, ಆ ಕಾರಣದಿಂದಾಗಿ ಗುರುವಿನ ಒಂದು ವಿಶೇಷವಾದ ಕೃಪೆಗೆ ವೃಷಭ ರಾಶಿಯವರು ತಾವು ಖಂಡಿತವಾಗ್ಲೂ ಭಾಜನರಾಗ್ತೀರಿ. ಅದರಲ್ಲೂ ಕುಟುಂಬದಲ್ಲಿ ವಿಶೇಷವಾದಂಥ ಶುಭ ಕಾರ್ಯಗಳು, ತಾವೇನೇನು ಅಂದ್ಕೊಂಡಿದ್ದೀರಿ ಆ ಎಲ್ಲ ಶುಭ ಕಾರ್ಯಗಳು ಸಫಲವಾಗಿ ನೆರವೇರ್ತಾ ಹೋಗುತ್ತೆ. ಎಲ್ಲದಕ್ಕಿಂತ ಮುಖ್ಯವಾಗಿ ಗುರುವಿನ ಒಂದು ಸದನುಗ್ರಹ, ಅದರಿಂದಾಗಿ ನಿಮಗೆ ದೈವದ ಪ್ರೇರಣಾ ಶಕ್ತಿ ಖಂಡಿತವಾಗ್ಲೂ ಸಿಗುತ್ತೆ. ಆ ದೈವದ ಪ್ರೇರಣಾ ಶಕ್ತಿಯ ಅನುಗುಣವಾಗಿ ನಿಮ್ಮ ಜೀವನ ಸಾಗುತ್ತೆ ಅಂತಂದರೆ ನೀವೇ ಪುಣ್ಯವಂತರು. ಹಾಗಾಗಿ ವೃಷಭ ರಾಶಿಯವರಿಗೆ ಅಭೂತಪೂರ್ವವಾದಂತಹ ಪುಣ್ಯಯುತವಾದ ಕಾಲ. ಹಾಗಾಗಿ ವೃಷಭ ರಾಶಿಯವರಿಗೆ ಬಹಳ ಚೆನ್ನಾಗಿದೆ. ಅದರಲ್ಲೂ ಸಹ ತಾವು ಆಂಜನೇಯ ಸ್ವಾಮಿ ದೇವರ ಒಂದು ಆರಾಧನೆಯನ್ನು ಮಾಡಿಕೊಳ್ಳಿ. ಖಂಡಿತವಾಗ್ಲೂ ಗುರುವಾರ ಶನಿವಾರ ಆಂಜನೇಯ ಸ್ವಾಮಿ ದೇವರ ಹನುಮಾನ್ ಚಾಲೀಸವನ್ನು ಪಠಣೆ ಮಾಡಿ ಇನ್ನಷ್ಟು ಶುಭ ಫಲಕ್ಕೆ ತಾವು ಪಾತ್ರರಾಗ್ತೀರಿ. ಒಟ್ಟಾರೆ ವೃಷಭ ರಾಶಿಯವರಿಗೆ ಕುಟುಂಬ ಸ್ಥಾನದ, ಧನಸ್ಥಾನದ ಹಾಗೂ ವಾಕ್ಸ್ಥಾನದ ಒಂದು ಗುರುವಿನ ಬಲದಿಂದಾಗಿ ನಿಮ್ಮ ಒಂದು ಜೀವನ ಅತಿ ಸುಭೀಕ್ಷಕರವಾಗಿ ಸಾಗುತ್ತೆ.